Snow Music Studio.
Entire Mulbagal ತಾಲೂಕಿನಲ್ಲಿ ಯಾವ ಗ್ರಾಮಕ್ಕೆ ಹೋದ್ರೂ ಕೂಡ ಎಲೆಕ್ಷನ್ ಆಫೀಸರ್ಸು ನೀವು ಕಾಂಗ್ರೆಸ್ ಸಿಂಬಲ್ ಅನ್ನು ಪಡೆದು ಮತ ಕೇಳ್ತಾ ಇದ್ದೀರಿ, ಇದು ನಿಮಗೆ ತೊಂದರೆ ಆಗತ್ತೆ, ಹಾಗಾಗಿ ನೀವು ಕಾಂಗ್ರೆಸ್ ಸಿಂಬಲ್ ಅನ್ನು ತೆಗಿಬೇಕಂತ ಹೇಳಿದ್ರು. ಡಾಕ್ಟರ್ ಕೊತ್ತೂರ್ ಜಿ ಮಂಜುನಾಥ್ ಅವರು ಫೋಟೋ ಹಾಕೊಂಡು ಕಾಂಗ್ರೆಸ್ ಸಿಂಬಲ್ ಅನ್ನು ಹಾಕೊಂಡು ಮತ ಕೇಳಕ್ ಹೋದಾಗ ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿದ್ರು. ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿ ಅಂತ ಹೇಳಿದಾಗ ಮಾತ್ರ ಮುಳಬಾಗಲ್ ತಾಲೂಕಿನಲ್ಲಿ ಡಾಕ್ಟರ್ ಕೊತ್ತೂರ್ ಜಿ ಮಂಜುನಾಥ್ ಅವರ ನಾಯಕತ್ವದಲ್ಲಿ ಹೆಚ್ಚಿನ ಮತಗಳಿಂದ ಬರ್ತಕ್ಕಂಥ ಒಂದು ಸಾಧ್ಯತೆಗಳಾಯಿತು. ಜಹಾಂಗೀರ್ ಮೌಲಾ, ಮುಜಾರ ಮೌಲಾ, ಕಲಿಪಲ್ ಮೌಲಾ, ದರ್ಗಾ ಮೌಲಾ, ಇಡೀ ಮುಳಬಾಗಲ್ ಟೌನಲ್ಲಿ ಪ್ರತಿಯೊಂದು ಬೂತ್ನಲ್ಲಿ ಕೂಡ ಎಲ್ಲ ಬೂತ್ಗಳಲ್ಲಿ ಹೈಯೆಸ್ಟ್ ಮೆಜಾರಿಟಿ ಬರ್ತಕ್ಕಂಥ ಒಂದು ಸನ್ನಿವೇಶನ ಉಂಟು ಮಾಡಿರ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥ ನಮ್ಮ ಡಾಕ್ಟರ್ ಕೊತ್ತೂರ್ ಜಿ ಮಂಜುನಾಥ್ ಅವರ ನಾಯಕತ್ವದಲ್ಲಿ ನಡೆದಿರ್ತಕ್ಕಂಥ ಒಂದು ವಿಚಾರ ಒಂದು. ಎರಡನೇದು, ನೀವು ಯಾರು ಏನು ಅಂತ ಕೂಡ ಗೊತ್ತಿಲ್ಲ. ಈ ಮುಳಬಾಗಿಲು ತಾಲೂಕಿನಲ್ಲಿ ನೀವು ಆವತ್ತಿಂದ ಇವತ್ತಿನವರೆಗೂ ಯಾವುದೇ ಸರ್ವಿಸ್ ಮಾಡಿಲ್ಲ, ಯಾವ ಬಡಬಗ್ಗರಿಗೆ ಏನೂ ಕೊಟ್ಟಿಲ್ಲ. ಏನು ಕೊಡದೆ ವಿಚಾರದಲ್ಲಿ ಕೂಡ ಡಾಕ್ಟರ್ ಮಂಜುನಾಥ್ ಅವರು 4 ದಿನದಲ್ಲಿ ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿ, ನಾನು ನಿಲ್ಲಿಸಿರ್ತಕ್ಕಂಥ ಅಭ್ಯರ್ಥಿ, ಇವರನ್ನು ನೀವು ಈ ಸಾರಿ ಗೆಲ್ಲಿಸಿ ನಾವು ಕಳಿಸಿದರೆ ನಮಗೆ ಒಳ್ಳೆ ಸ್ಥಾನವನ್ನು ಕೊಡ್ತಾರೆ, ಒಳ್ಳೆ ಗೌರವ ಇರ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿಂದ ಈ ದೇವಮೂಲೆಯಿಂದ ಕಳಿಸಿಕೊಟ್ಟಿರ್ತಕ್ಕಂಥ ಎಚ್ ನಾಗೇಶ್ ಅವರನ್ನ ಈಗ ಇಡೀ ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು, ಮೈನಾರಿಟೀಸಲ್ಲೂ, SC ಸಲ್ಲೂ, ಆಮೇಲೆ ಯೂತ್ ಕಾಂಗ್ರೆಸ್ ಅವರು, ಪ್ರಚಾರ ಎಲ್ಲರೂ ಒಂದುಗೂಡಿಸಿ ಡಾಕ್ಟರ್ ಕೊತ್ತೂರ್ ಜಿ ಮಂಜುನಾಥ್ ಅವರು ಹೇಳಿರೋ ಮಾತಕ್ಕೆ ಇಡೀ ತಾಲೂಕಿನ ಜನ ತಲೆ ಬಾಗಿಸಿ ಆತನ ಹೇಳಿರ್ತಕ್ಕಂಥ ವಿಚಾರಕ್ಕ ತಲೆ ಬಾಗಿ ಎಚ್ ನಾಗೇಶ್ ಅವರನ್ನು ಗೆಲ್ಲಿಸಿಕೊಟ್ಟಿದ್ದೀರಿ. ಇವತ್ತು ನೀವು ಎಚ್ ನಾಗೇಶ್ ಅವರಣ್ಣವರೇ, ಇವತ್ತು ನೀವು ಮುಳುಗತಕ್ಕಂಥ ಒಂದು ದೋಣಿಯಲ್ಲಿ ಹೋಗ್ತಾ ಇದ್ದೀರಿ, ಮುಳುಗತಕ್ಕಂಥ ಒಂದು ದೋಣಿಯಲ್ಲಿ ಹೋಗ್ತಾ ಇದ್ದೀರಿ. ಮುಳುಗತಕ್ಕಂಥ ದೋಣಿಯಲ್ಲಿ ಹೋಗ್ಬೇಡ್ರಿ. ಈಗ ಕಾಲಾವಕಾಶ ಏನು ಮೀರಿಲ್ಲ. ದಯವಿಟ್ಟು KPCC office ಹತ್ರ ಬನ್ನಿ, ಇಲ್ಲ ನಮ್ಮ ರಾಜ್ಯಾಧ್ಯಕ್ಷ ದಿನೇಶ್ ಗುಂಡೂರಾವ್ ಜೊತೆಯಲ್ಲಿ ಸೇರ್ರಿ, ನಮ್ಮ ಚಂದ್ರಾರೆಡ್ಡಿ ನಾಯಕತ್ವದಲ್ಲಿ ಸೇರ್ರಿ. ಇಲ್ಲಿ ಮುಳಬಾಗಿಲು ತಾಲೂಕು ಜನಕ್ಕೆ ನೋವು ತಂದು ಕೊಡ್ಬೇಡ್ರಿ. ಎಲ್ಲರೂ ಇಡೀ ಮುಳಬಾಗಿಲು ತಾಲೂಕು ಜನ ನೋವನ್ನು ಅಳವನ್ನು ತೋರಿಸ್ತವ್ರೆ. ದಯವಿಟ್ಟು ಮೋಸ ಮಾಡಬೇಡ್ರಿ. ದಯವಿಟ್ಟು 75,000 ಮತಗಳನ್ನು ನಿಮಗೆ ಪಡ್ಕೊಂಡಿದ್ದೀರಿ. ನೀವು ಹೋಗಂಗಿದ್ರೆ 75,000 ಜನ ಮತಗಳನ್ನು ನಮಗೆ ಕೊಟ್ಟು ನೀವು ಹೋಗ್ಬೇಕಂತೇಳಿ ತಮ್ಮಲ್ಲಿ ನಾನು ಪದೇ ಪದೇ ಬೇಡ್ಕೊಳ್ತೀನಿ. ಎಚ್ ನಾಗೇಶ್.